ಇನ್ನು ನಿವೃತ್ತ ವಿಂಗ್ ಕಮಾಂಡರ್ ಸುದರ್ಶನ್ ಅವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುದರ್ಶನ್ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್, ಸದ್ಯಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆ ನೋಡ್ತಾ ಇದ್ದೀರಾ, ಮೇಲಿಂದ ಮೇಲೆ ಮೋದಿ ಅವರು ಮೀಟಿಂಗ್ ಮಾಡ್ತಾ ಇರುವಂತಹ ವಿಚಾರ ಆಗಿರ್ಬೋದು, ಏನ್ ಆಗಬಹುದು ಮುಂದೆ ಅಂತ ಅನ್ನಿಸ್ತಾ ಇದೆ ಈಗ ನಡೀತಾ ಇರುವಂತಹ ಬೆಳವಣಿಗೆ ನೋಡಿದ್ರೆ?
ಈಗ ನೋಡಿ, ನಿನ್ನೆಯಿಂದ ಮ್ಯಾರಥಾನ್ ಸೆಷನ್ ನಡೀತಾ ಇದೆ. ಮೋದಿಯವರ ಮನೆ ಒಂದು ವಾರ್ ರೂಮ್ ಆಗ್ಬಿಟ್ಟಿದೆ. ಎಲ್ಲ ಸಚಿವಾಲಯಗಳ ಈ ಕ್ಯಾಬಿನೆಟ್ ಕಮಿಟಿ ಏನಿದೆ ಅದರಲ್ಲಿ ಎಲ್ಲ ಪ್ರಮುಖವಾದ ಸಚಿವಾಲಯದ ಮಂತ್ರಿಗಳು ಬಂದು ಮೀಟಿಂಗ್ ನಡೆಸ್ತಾ ಇದ್ದಾರೆ. ಈಗಾಗಲೇ ಸೈನ್ಯಕ್ಕೆ ಮೋದಿಯವರಿಂದ ಎಲ್ಲಾ ತರದ ಫ್ರೀಡಮ್ ಸಿಕ್ಕಿದೆ. ಅಂದ್ರೆ ಈ ಫೀಲ್ಡ್ ಕಮಾಂಡರ್ಗಳು ಏನಿದ್ದಾರೆ ಅವರಿಗೆ ನೀವು ನಿಮ್ಮ ಫೀಲ್ಡ್ ಅಲ್ಲಿ ಏನು ಮಾಡಬೇಕೋ ಅದಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ, ನೀವು ಮುನ್ನುಗ್ಗಿ ಅಂತ ಹೇಳಿ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಈ ಒಂದು ರಾಜಕೀಯ ನಾಯಕತ್ವದ ಆದೇಶ ಏನ್ ಬಂತಲ್ಲ, ಅದು ಬಹಳ ಪ್ರಮುಖವಾದ ಆದೇಶ. ನೋಡಿ, ಕೊನೆಯ ಸೈನಿಕ ಏನು ಅಲ್ಲಿ ಸಿಯಾಚಿನ್ನಲ್ಲಿ ಕುತ್ಕೊಂಡಿದ್ದಾನೆ, ಅವನಿಗೂ ಇದನ್ನು ಕೇಳಿಕೊಂಡು ಒಂದಿಷ್ಟು ಮನೋಬಲ ಹಿಗ್ಗುತ್ತೆ. ಇಂತಹ ಒಂದು ನಾಯಕತ್ವ ಇದೆ, ನಾವೇನಾದ್ರೂ ಅಂದ್ರೆ ಮನಸೋಇಚ್ಛೆ ಕಾರ್ಯಾಚರಣೆ ಅದೆಲ್ಲ ಮಾಡಲ್ಲ, ಅವರಿಗೂ ಒಂದು ಜವಾಬ್ದಾರಿ ಇರುತ್ತೆ. ಆದ್ರೆ ಕೆಲವು ಸರಿ ಏನಾಗುತ್ತೆ ಅಂದ್ರೆ ಈ ತರ ರಾಜಕೀಯ ನಾಯಕತ್ವದಲ್ಲಿ ಮನಬಿಚ್ಚಿ ಹೇಳಲ್ಲ, ಹೋಗಿ ಮುನ್ನುಗ್ಗಿ ನಾವಿದ್ದೀವಿ ನೋಡ್ಕೊಳ್ತೀವಿ ಅಂತ ಹೇಳಕ್ಕೆ ಕೆಲವು ಸರಿ ಹಿಂಜರಿತಾರೆ. 26/11 ಮುಂಬೈನಲ್ಲಿ ಅಟ್ಯಾಕ್ ಆದಾಗ ಆಗಿನ ವಾಯುಸೇನೆಯ ಮುಖ್ಯಸ್ಥ ಪಾಲಿ ಮೇಜರ್ ಹೇಳಿದ್ರು, ನಾವು ರೆಡಿ ಇದ್ದೀವಿ, ನಿಮ್ಮ ಆದೇಶಕ್ಕಾಗಿ ಕಾಯ್ತಾ ಇದ್ದೀವಿ ಅಂದ್ರೆ ಆ ಆದೇಶ ಬರಲೇ ಇಲ್ಲ. ಕಾರ್ಗಿಲಲ್ಲಿ ಏನಾಯ್ತು ಅಂದ್ರೆ, ಅಂದಿನ ಪ್ರಧಾನಿ ವಾಜಪೇಯಿ ಅವರು ವಾಯುಸೇನೆಗೆ ಹೇಳಿದ್ದು ಅಂದ್ರೆ, ನೀವು ಯಾವುದೇ ಕಾರಣಕ್ಕಾದರೂ LOCಯನ್ನ ದಾಟಬಾರ್ದು. ಅದೊಂದು ಬಹಳ ತಪ್ಪು ನಿರ್ಧಾರ ಆಗಿತ್ತು. ಯಾಕಂದ್ರೆ ವಾಯುಸೇನೆ ಒಂದ್ಸರಿ ಪ್ರವೇಶ ಮಾಡ್ತು ಅಂದ್ರೆ ಅದಕ್ಕೆ ಯಾವ ನಿರ್ಬಂಧನೆಗಳು ಇರಬಾರ್ದು. ವಾಯುಸೇನೆಯ ಧ್ಯೇಯವಾಕ್ಯ ಏನು ಅಂದ್ರೆ, ನಭಸ್ಪರ್ಶ ದೀಪ್ತಂ ಅನೇಕ ವರ್ಣಂ ಅಂತ ಭಗವಂತನ ಇದು ಭಗವದ್ಗೀತೆಯ ಒಂದು ಶ್ಲೋಕ. ಭಗವಂತನ ವಿಶ್ವರೂಪವನ್ನು ತೋರಿಸ್ಬೇಕು, ಅದು ವಾಯುಸೇನೆ. ವಾಯುಸೇನೆ ಒಂದ್ಸರಿ ಎಂಟರ್ ಆದ್ರೆ ಅದು ವಿಶ್ವರೂಪ ತೋರ್ಸೋಕೆ ಎಲ್ಲಾ ತರದ ಮುಕ್ತವಾದ ಸ್ವಾತಂತ್ರ್ಯ ಇರಬೇಕು. ಹಾಗಾಗಿ ಈ ಒಂದು ಪ್ರಧಾನಮಂತ್ರಿಯವರ ಒಂದು ಆದೇಶ ಏನಿದೆ, you go ahead ಅಂತ ಏನ್ ಕೊಟ್ಟರು, ಅದು ವಾಯುಸೇನೆಯಂತ ಒಂದು ಅಂಗಕ್ಕೆ ಬಹಳ ಬಹಳ ಪ್ರಮುಖ. ಇದೇ ತರ ನೌಕಾಪಡೆಗೂ ಅಷ್ಟೇ, you go ahead ಅಂದ್ಬಿಟ್ರೆ ನೋಡಿ, ನಮ್ಮ ನೌಕಾಪಡೆ ಮೊದಲನಾಗಿಲ್ಲ. ಈಗ Indian Navy is everywhere. It is called blue water navy. Pakistan's navy is called green water navy. Green water navy ಅಂದ್ರೆ ಬರೀ ಕರಾಚಿ ಸುತ್ತಮುತ್ತ ಒಂದಿಷ್ಟು, ಗವಾದರ್ ಸುತ್ತಮುತ್ತ, ಕಾಸಿಂ ಬಂದರ್ ಸುತ್ತಮುತ್ತ ಅವರು ತಿರುಗಾಡುತ್ತಾರೆ ಹೊರತು they are not seen anywhere in Indian Ocean region. Hindu ಮಹಾಸಾಗರದಲ್ಲಿ ಅವರ ಅಸ್ತಿತ್ವವೇ ಇಲ್ಲ. ಹಾಗಾಗಿ ನಮ್ಮ ನೌಕಾಪಡೆ ಈಗಾಗಲೇ ನೋಡಿ, ಬಿಟ್ವೀನ್ ಕಾರವಾರ್ ಅಂಡ್ ಕರಾಚಿ ಅದು ಅಪ್ ಅಂಡ್ ಡೌನ್ ಮಾಡ್ತಾನೆ ಇದೆ. ಅಂದ್ರೆ it's A posturing. Posturing ಯಾಕೆ ಅಂದ್ರೆ ಕರಾಚಿಗೆ ಯಾವ ಕಮರ್ಷಿಯಲ್ ಶಿಪ್ ಬರಬಾರ್ದು ಇಂಧನವನ್ನು ತುಂಬಿಕೊಂಡು, ಆ ತರ ಒಂದು ನಿರ್ಬಂಧ ಹಾಕಿದ್ರೆ 3 ದಿವಸದಲ್ಲಿ ಪಾಕಿಸ್ತಾನಕ್ಕೆ ಯಾವ ಇಂಧನವೂ ಸಿಗಲ್ಲ. ವೆಹಿಕಲ್ಗಳಿಗೆ ಬಿಡಿ, ಆ ಯುದ್ಧ ಟ್ಯಾಂಕ್ಗಳಿಗೂ ಇಂಧನ ಇಲ್ವಂತೆ ಅಲ್ಲಿ. ಇನ್ನು ಈ ಪಾಕಿಸ್ತಾನಿಗಳು ಏನ್ ಮಾಡಿದ್ದಾರೆ ಅಂದ್ರೆ ಅವ್ರ ಹತ್ರ ಒಂದು ರಿಸರ್ವ್ ಒಂದಿಷ್ಟು 155 mm ಗುಂಡುಗಳು ಏನಿದ್ದು ಅದನ್ನ ಕಳ್ತನದಲ್ಲಿ ಯುಕ್ರೇನಿಗೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ಈಗ ಅವ್ರ ಹತ್ರ ಸ್ಟಾಕೇ ಇಲ್ಲ. ಬಂದೂಕಿದೆ, ಆದ್ರೆ ಬಂದೂಕಿಗೆ ಗುಂಡು ಬೇಕಲ್ವಾ, ಆ ಗುಂಡುಗಳನ್ನೇ ಮಾರ್ಕೊಂಡು ತಿಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವರ ಕೈಯಲ್ಲಿ ಒಟ್ಟಾರೆ ಹೇಳ್ಬೇಕು ಅಂದ್ರೆ 3 ದಿವಸದ ಯುದ್ಧವನ್ನ ಮಾಡೋಕ್ಕೂ ತಾಕತ್ತಿಲ್ಲ. ಹಾಗಾಗಿ ಇದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಏನಾಗಿದೆ ಅಂದ್ರೆ ಪಶ್ಚಿಮ ಇವರ ಗಡಿ ಏನಿದೆ ಅಲ್ಲಿ ಒತ್ತಿ ಉರಿತಾ ಇದೆ. ಯಾರ್ಯಾರು ಅಂದ್ರೆ ಅಫ್ಘಾನಿ ತಾಲಿಬಾನಿಗಳು, ಪಾಕಿಸ್ತಾನಿ ತಾಲಿಬಾನಿಗಳು ಮತ್ತು ಬಲೂಚ್ ಲಿಬರೇಷನ್ ಆರ್ಮಿ. ಇವರು ಅಲ್ಲಿನ ಪಶ್ಚಿಮ ದಂಡ ಗಡಿಯ ಏನು ಕಾದ್ಕೊಂಡು ಕುತ್ಕೊಂಡಿದ್ದಾರೆ. ಈಗ 14 ಕೋರ್ ಅಂಡ್ 16 ಕೋರ್ ಅದು ನಮ್ಮ ಕಡೆ ಬರ್ತಾ ಇದೆ. ಅಂದ್ರೆ ಪೂರ್ವದ ಗಡಿ ಕಡೆ ಬರ್ತಾ ಇದೆ, LOC ಕಡೆ ಬರ್ತಾ ಇದೆ. ಹಾಗಾಗಿ ಇವರಿಗೆ ಈಗ ಫೀಲ್ಡ್ is open. ಈಗ ಇವರು ಏನ್ ಮಾಡಿದ್ದಾರೆ ಅಂದ್ರೆ S-400 ಅನ್ನೋ ಒಂದು ಏರ್ ಡಿಫೆನ್ಸ್ ಮೆಕ್ಯಾನಿಸಮ್ಗೆ ಹೆದರ್ಕೊಂಡು ಇವರ F-16 ವಿಮಾನಗಳನ್ನೆಲ್ಲ ಗ್ವಾದರ್ಗೆ ಶಿಫ್ಟ್ ಮಾಡಿದ್ದಾರೆ. ಗ್ವಾದರ್ನಲ್ಲಿರೋದು, ಬಲೂಚಿಸ್ತಾನದಲ್ಲಿರೋದು. ಈಗ ಬಲೂಚಿಸ್ತಾನದವ್ರಿಗೆ ಈ F-16ಗಳನ್ನ ಹೊಡೆದಾಕೋದು ಅಲ್ಲೇ ಎಲ್ಲಿ ಪಾರ್ಕ್ ಮಾಡಿರ್ತಾರೋ ಅಲ್ಲೇ ಹೊಡೆದಾಕೋದು ಬಹಳ ಈಸಿ. ಇವರು ಬಲೂಚಿಸ್ತಾನಕ್ಕೆ ಯಾಕೆ ಹೋದ್ರು ಅಂದ್ರೆ S-400 400 ಅಂತ ಯಾಕಂದ್ರೆ ಅಪ್ ಟು 400 ಕಿಲೋಮೀಟರ್ಸ್ ವರೆಗೂ ಇವರು ಮಿಸೈಲ್ಗಳನ್ನ ಹೊಡೆಯೋ ತಾಕತ್ತಿದೆ. ಹಾಗಾಗಿ ಇವರು ಹೆದರ್ಕೊಂಡು ಅಲ್ಲಿ ಹೋಗಿದ್ದಾರೆ. ಇನ್ನ ಈ ಕಡೆ ಸಿಂಧ್ ಮತ್ತೆ ಪಂಜಾಬ್ ಕಡೆ ದೊಡ್ಡ ಜಗಳ ನಡೀತಾ ಇದೆ, ನೀರಿನ ಜಗಳ. ಯಾಕಂದ್ರೆ ಇವರು ಸಿಂಧೂ ನದಿಯನ್ನ ಈ ಪಾಕಿಸ್ತಾನಿ ಪಂಜಾಬಿಗಳೇನಿದ್ದಾರೆ ಅವರು ನಮ್ಮ ಕಡೆ ತಿರುಗಿಸ್ಕೋಬೇಕು ಅಂತೇಳಿ 6 ಕಾಲುವೆಗಳನ್ನ ತೋಡಿ ಸಿಂಧೂ ನದಿಯ ನೀರನ್ನ ಸಿಂಧ್ ಪ್ರಾಂತ್ಯದಿಂದ ಪಂಜಾಬಿ ಪಾಕಿಸ್ತಾನಿಗೆ ವರ್ಗಾಯಿಸಿದ್ದಾರೆ. ಅದು ದೊಡ್ಡ ಗಲಭೆ ಆಗಿ ಈಗ ಪಂಜಾಬಿ ಮತ್ತು ಸಿಂಧ್ಗಳ ನಡುವೆ ಗಲಾಟೆ ನಡೀತಾ ಇದೆ. ಇಲ್ಲಿ ಪಶ್ಚಿಮದಲ್ಲಿ ಮತ್ತೆ ಈ ಡ್ಯೂರಂಡ್ ಲೈನ್ ಅಂತ ಏನ್ ಹೇಳ್ತೀವಿ, ಅವರು ಅದನ್ನು ಒಪ್ಕೊಳ್ಳೋದೇ ಇಲ್ಲ ಪಶ್ತೂನಿಗಳು. It is Pashtun land. So ಒಂದ್ ಕಡೆ ಬಲೂಚಿಸ್ತಾನ ಆಯ್ತು, ಇನ್ನೊಂದ್ ಕಡೆ ಪಶ್ತೂನ್ ಸ್ಥಾನ ಆಯ್ತು, ಇನ್ನೊಂದು ಸಿಂಧ್ ಪ್ರಾಂತ್ಯ ಸಪರೇಟ್ ಆಗುತ್ತೆ. ಇನ್ನೇನು ನಾವು ಗಿಲ್ಗಿಟ್ ಬಾಲ್ಟಿಸ್ತಾನದ ಕಡೆ ಗಮನ ಕೊಡಬೇಕು. ಯಾಕಂದ್ರೆ ಅಲ್ಲಿ ಒಂದಿಷ್ಟು ಚೈನೀಸ್ ಪ್ರೆಸೆನ್ಸ್ ಇದೆ. ಅಲ್ಲಿ ನೋಡಿ, CPEC ಅಂತ ಏನು ಚೈನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್, ಅದು ಒಂದು ಸುಮಾರು 3600 ಕಿಲೋಮೀಟರ್ಗಳ ಒಂದು ಹೆದ್ದಾರಿ between Xinjiang and Gwadar port. ಇದು 540 ಕಿಲೋಮೀಟರ್ ನಮ್ಮ ವಿವಾದಿತ ಪ್ರದೇಶ ಏನಿದೆ ಗಿಲ್ಗಿಟ್ ಪಾಕಿಸ್ತಾನ, ಅಲ್ಲಿ ಹೋಗ್ತಾ ಇದೆ. ಸೊ ನಮಗೆ ಬೇಕಾಗಿರೋದು ಈಗ ಇಮಿಡಿಯೇಟ್ಲಿ ಗಿಲ್ಗಿಟ್ ಪಾಕಿಸ್ತಾನ. ಸೊ ಇದರಲ್ಲಿ ಆ ಗಿಲ್ಗಿಟ್ ಪ್ರದೇಶವನ್ನು ನಾವು ಆಕ್ರಮಿಸಿಕೊಳ್ಳೋ ಒಂದು ಒಳ್ಳೆಯ ಸದವಕಾಶ. ಇನ್ನು POJKಯಲ್ಲಿ ಈ ಟೆರರಿಸ್ಟ್ ಕ್ಯಾಂಪ್ಗಳೆಲ್ಲ ಇರೋದು POJK. So we have to destroy each and every terrorist camp in POJK. ನಮಗೆ ಅದನ್ನು POJK ತಗೋಬೇಕೋ ಬೇಡವೋ ಅದು ಆಮೇಲೆ ಡಿಸೈಡ್ ಮಾಡೋಣ. ಯಾಕಂದ್ರೆ most of them are radicalised Musalmans. So ಅದಕ್ಕೆ ನಾವು ಯೋಚನೆ ಮಾಡ್ಬೇಕಾಗುತ್ತೆ, ಬೇಕಾ ಬೇಡವಾ. ನಮಗೆ ನೆಲ ಬೇಕು, ಜನ ಬೇಡ ಅಂದ್ರೆ ಅದು ಒಂದಿಷ್ಟು ವಿವಾದ ಆಗುತ್ತೆ. But in POJK we have to destroy the terror network. So ಹಾಗಾಗಿ ಈಗಾಗಲೇ ಶುರು ಮಾಡಿದೀವಿ.
ಓಕೆ
Water war is already.
Sudarshan sir, ನೀವು ಹಾಗೆ ಸಂಪರ್ಕದಲ್ಲಿರಿ, ನಾನು ನಿಮ್ಮಿಂದ ಮತ್ತಷ್ಟು ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.